ಅಲ್ಲ ಸ್ವಾಮಿ, ಈಗ ಈ ಬೇಲು ಕ್ಯಾನ್ಸಲ್ ಆಯಿತು, ಬೇಲ್ ಕ್ಯಾನ್ಸಲ್ ಆಗಿ ಎರಡೇ ದಿನಕ್ಕೆ ಈ ಮನುಷ್ಯ ಒಳಗಡೆ ಹೋಗಿದ್ದಾಯಿತು, ಎರಡೇ ಎರಡು ದಿನಕ್ಕೆ ಈ ಥರ ಅರ್ಜಿ ಹಾಕೊಂಡ್ಬಿಟ್ಟಿದ್ದಾರೆ ಅಂದರೆ ಈಗ ಅವತ್ತಿಗೇನು ಯಾವುದೋ ವಿಲ್ಸನ್ ಗಾರ್ಡನ್ನಾಗ ಯಾವುದೋ ಬೇಕ್ರಿ ರಘು ಒಂದಷ್ಟು ಎಲಿಮೆಂಟ್ಸ್ಗಳು ಅವ್ರ ಸೌಕರ್ಯವನ್ನು ಕೊಟ್ಟುಬಿಟ್ರು, ಇವರು ವಿಡಿಯೋ ಕಾಲ್ ಮಾಡಿದ್ರು, ಇದೆಲ್ಲ ಬಂತು ಅವತ್ತಿಗೆ. ಇವತ್ತಿಗೆ ಅಂಥದ್ದೇನಾದರೂ ನಡೆದಿದೆಯಾ? ಅಂಥದ್ದೇನಾದರೂ ಘಟನೆಗಳು ನಡೀತಾ ಇದೆಯಾ ಅಲ್ಲಿ? ಅದ್ರ ಬಗ್ಗೆ SPP ಅವ್ರ ಬಳಿಯಲ್ಲಿ ಮಾಹಿತಿ ಇದೆಯಾ? ಈ ಮಾಹಿತಿ ಇಟ್ಕೊಂಡು ಮತ್ತೆ ಅದೇ ಥರದ್ದು ಆಗ್ತಾ ಇದೆ, ಹಾಗಾಗಿ ನೀವು ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಕೇಳ್ತಿರೋದಾ, ಇಲ್ಲ ಇಲ್ಲ ಹಿಂದೆ ನಡೆದಿತ್ತು ಅಂತ ಅದೇ ಕಥೆ ಇಟ್ಕೊಂಡು ಶಿಫ್ಟ್ ಮಾಡಿ ಅಂತ ಕೇಳ್ತಿರೋದಾ ಅಂತ ದಿಲೀಪ್ ಅವರೇ?
ಸರ್, ಇವಾಗ ಅದು ಅರ್ಜಿಯನ್ನ ನೋಡ್ಬೇಕು, ಏನ್ ಪ್ರಾಸಿಕ್ಯೂಷನ್ ಏನ್ ಹಾಕಿದ್ದಾರೆ ಅಂದ್ರೆ ಯಾವ ಆಧಾರದ ಮೇಲೆ ಇವರು ಒಬ್ಬ ಆರೋಪಿಯನ್ನ ಮತ್ತೆ ಸಹ ಕೈದಿಗಳನ್ನ ಬೇರೆ ಬೇರೆ ಜೈಲಿಗೆ ವರ್ಗಾವಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಯಾವ ಉದ್ದೇಶ ಅಂತ ಹೇಳ್ಬಿಟ್ಟು ಅವ್ರು ಕೋರ್ಟಿಗೆ ಮನವರಿಕೆ ಮಾಡ್ಕೊಳ್ಳೋದು ಪ್ರಾಸಿಕ್ಯೂಷನ್ ಅವ್ರದ್ದು ಬಿಟ್ಟಂತ ವಿಚಾರ.
ಹ್ಞೂ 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 ಈಗ ಇಲ್ಲಿ ನಾನು ಪ್ರಸನ್ನ ಕುಮಾರ್ ವಾದ ಹೇಳ್ಬಿಡ್ತೀನಿ, ನಾನು ಅವರ ಅರ್ಜಿ ಹೇಳದೇ ಇದ್ರು ವಾದ ಹೇಳ್ಬಿಡ್ತೀನಿ. ಈ ಹಿಂದೆ ಈ ಆರೋಪಿಗಳು ಶಿಸ್ತು ಕ್ರಮವನ್ನು ಪಾಲಿಸಿಲ್ಲ, ಭದ್ರತಾ ದೃಷ್ಟಿ ಇದೆ ಇಲ್ಲಿ, ವಿಡಿಯೋ ಕಾನ್ಫರೆನ್ಸ್ನಲ್ಲಿ ವಕೀಲರು ಕುಟುಂಬಸ್ಥರನ್ನ ಇವರು ಭೇಟಿ ಮಾಡಬಹುದು, ಜೈಲಧಿಕಾರಿಗಳಿಗೆ ವರ್ಗಾವಣೆ ಮಾಡ್ತಕ್ಕಂಥ ಅವಕಾಶ ಇದೆ, ಇವರು ಪ್ರಭಾವಿ ವ್ಯಕ್ತಿ, ಐಷಾರಾಮಿ ಬದುಕಿನ ಇಚ್ಛೆ ಈ ವ್ಯಕ್ತಿಗಿದೆ, ಜೈಲಲ್ಲೂ ಇಂಥದ್ದೇ ಬದುಕಬೇಕು ಅಂತ ಈತ ಆಸೆ ಪಡ್ತಾ ಇದ್ದಾನೆ, ಸುಪ್ರೀಂ ಕೋರ್ಟ್ ಆದೇಶದ ಮುಂದೆ ಕಾನೂನಲ್ಲಿ ಯಾರೂ ದೊಡ್ಡವರಲ್ಲ, ಈ ಥರದ ವಾದ ಸರಣಿ ಹೋಗ್ತಾ ಇದೆ.
ಹೇಳಿ
ಈತ ಐಷಾರಾಮಿ ಬಯಸ್ತಾ ಇದ್ದಾನೆ, ಪ್ರಭಾವಿಗಳ ಸಂಪರ್ಕ ಇದೆ.
ನೋಡಿ, ಈ ಆರೋಪಿತ ಒಬ್ನೇ ಮಾತ್ರ ಅಲ್ಲಿ ಶ್ರೀಮಂತ ವ್ಯಕ್ತಿ ಅಲ್ಲ, ಅಲ್ಲಿರ್ತಕ್ಕಂಥ ಜೈಲಲ್ಲಿ ಅಪರಾಧಿಗಳಲ್ಲಿ ಹಲವಾರು ಜನಗಳು ಶ್ರೀಮಂತ ವ್ಯಕ್ತಿಗಳಿದ್ದಾರೆ.
ಹಾಂ ಹ್ಞೂ ಹ್ಞೂ
ನಿನ್ನೆ ಹೇಳ್ದಾಗೆ ಸೂರಜ್ ರೇವಣ್ಣ ಕೂಡ ಇದ್ದಾರೆ, ಆಯ್ತಾ?
ಹ್ಞೂ ಪ್ರಜ್ವಲ್ ರೇವಣ್ಣ.
ಹಾಗಾಗಿ ಸಾರಿ, ಪ್ರಜ್ವಲ್ ರೇವಣ್ಣ ಅವರು ಕೂಡ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಂತಿಂತ ದೊಡ್ಡ ಮಹಾನುಭಾವ ವ್ಯಕ್ತಿಗಳು ಅಲ್ಲಿ ಇರೋದ್ರಿಂದ ಸೊ ಈ ನಾವು ಇವನು ಹಣವಂತ, ಯಾವಾಗ್ಲೂ ಐಷಾರಾಮಿ ಜೀವನ ಎಕ್ಸ್ಪೆಕ್ಟ್ ಮಾಡ್ತಾನೆ, ಹಾಗಾಗಿ ವರ್ಗಾವಣೆ ಮಾಡೋದು ಕೇಳೋದಿದೆಯಲ್ಲ, ಅದು ನನ್ನ ಪ್ರಕಾರ ಅದು ಒಳ್ಳೆ ಅಂದ್ರೆ ಗ್ರೌಂಡ್ ಅಲ್ಲ ಅಂತ.
ಹ್ಞೂ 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 ಹ್ಞೂ
ಸೊ ಐಷಾರಾಮಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ನಾನು ಜೈಲಲ್ಲಿ ಐಷಾರಾಮಿ ಬಯಸೋದು, ಎಲ್ಲಾ ವ್ಯಕ್ತಿಗಳು ಐಷಾರಾಮಿ ಬಯಸ್ತಾರೆ.
ಓಕೆ.
ಹಾಗಂತ ಹೇಳ್ಬಿಟ್ಟು ಅದನ್ನು ಕೊಡ್ಬೇಕಾ ಬೇಡ್ಬೇಕಾ ಅಂತ ಹೇಳ್ಬಿಟ್ಟು ಏನ್ ಕೊಡ್ಬೇಕು ಒಬ್ಬ ಜೈಲಲ್ಲಿರೋ ಅಪರಾಧಿಗೆ, ಅದು ಜೈಲ್ ಅಥಾರಿಟಿ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗನ್ಕೊಂಡು ಅವ್ರ ಆಸ್ಪೆಕ್ಟ್ ಅನ್ನ ನಾನು ಮೀಟ್ ಮಾಡ್ತಾನೆ, ಇಂಡೈರೆಕ್ಟ್ ಆಗಿ ಮೀಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಅಪ್ರೆಂಡ್ ಮಾಡ್ಕೊಂಡು ಅವ್ರನ್ನ ವರ್ಗಾವಣೆ ಕೇಳಿದ್ರೆ ಅಂದ್ರೆ ಇದು ತನ್ನ ಸರ್ಕಾರ ತನ್ನ ಲೋಪವನ್ನ ಎತ್ತಿ ಹಿಡ್ದಂಗ ಆಗಲ್ವೇ?
ಹ್ಞೂ Okay okay. Lokeshwar sir, ಈಗ ವ್ಯಕ್ತಿನ ಹಾಜರುಪಡಿಸ್ಬೇಕಪ್ಪ, ಟ್ರಯಲ್ ಬೇಗ ಶುರು ಮಾಡಿ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಆದಷ್ಟು ಬೇಗ ವಿಚಾರಣೆ ಸ್ಟಾರ್ಟ್ ಆಗಲಿ ಇವ್ರದ್ದು ಕೇಸ್ಗೆ ಸಂಬಂಧಪಟ್ಟಂತೆ ಅಂತ ಹೇಳಿ. ballari ಜೈಲು, ಬೆಳಗಾವಿ ಜೈಲು ತಂದು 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 ಇಲ್ಲಿ ಬಿಡೋದಾ ಕೋರ್ಟ್ ಮುಂದೆ ಅಂತ ಒಂದು ಪ್ರಶ್ನೆ ಇದೆ. ಸೆಕ್ಯೂರಿಟಿ ಇಶ್ಯೂ ಅವತ್ತಿಗೆ ಬರಲ್ವಾ? ಆಯಿತು, ವಿಡಿಯೋ ಕಾನ್ಫರೆನ್ಸಲ್ಲಿ ಮಾಡ್ತಾರಪ್ಪ ವಿಚಾರಣೆ ಅಂತ ಆಗಲಿ. ಇದಕ್ಕೆ ಸುನಿಲ್ ಕುಮಾರ್ ಅವ್ರ ವಾದ ಏನು ಅಂತ ಹೇಳಿದ್ರೆ, ಅಲ್ಲ ಸ್ವಾಮಿ, ಸಪೋಸ್ ಬೇಲ್ ಕೊಟ್ಬಿಟ್ಟಿದ್ರಿ ಅಂತ ಅಂದ್ಕೊಳ್ಳಿ, ಬೇಲ್ ಕೊಟ್ಬಿಟ್ಟಿದ್ರಿ, ಒಬ್ಬ ಮನುಷ್ಯ, ಇವರೆಲ್ಲರೂ ಬೇಲಲ್ಲೇ ಇದ್ದರು, ಬೇಲಲ್ಲಿದ್ದಾಗ ಆ ವ್ಯಕ್ತಿಯ ಟ್ರಯಲ್ ಮಾಡಬೇಕಾದ್ರೆ ನೀವು ಎಲ್ಲಿಂದನೋ ಕೂತ್ಕೊಂಡು ಆ ವ್ಯಕ್ತಿ ವಿಡಿಯೋ ಕಾನ್ಫರೆನ್ಸಲ್ಲಿ ಬರ್ತೀನಿ ನಾನು ಕೋರ್ಟಿಗೆ ಬರೋಲ್ಲ ಅಂದರೆ ಬಿಟ್ಬಿಡ್ತೀರಾ ನೀವು? ಇಲ್ಲಿ ಯಾಕೆ ವಿಡಿಯೋ ಕಾನ್ಫರೆನ್ಸ್ ವಿಚಾರ ಬರ್ತಿದೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ಲೋಕೇಶ್ವರ್ ಸರ್.
ನೋಡಿ, ವಿಡಿಯೋ ಕಾಲ್ ಒಂದು ಸಿಸ್ಟಮ್ ಬಂದಿರೋದು ಕೈದಿಗಳ ಅನುಕೂಲ ಮತ್ತು ನ್ಯಾಯಾಂಗ ಸಿಸ್ಟಮ್ ಅನ್ನ ಸ್ಪೀಡ್ ಅಪ್ ಮಾಡಕ್ಕೋಸ್ಕರ ಮಾಡಿರೋ ವಿಚಾರ ಅದು. ಮೊದಲೇ ಯಾವ್ದು ಇರ್ಲಿಲ್ಲ ಇದು. ಎಲ್ಲೇ ಜೈಲಲ್ಲಿದ್ರು ಕೋರ್ಟಿಗೆ ಕರ್ಕೊಂಬರೋರು, ಪ್ರೊಡ್ಯೂಸ್ ಮಾಡೋರು, ಅದೆಲ್ಲ ಆಗ್ತಿದ್ ನಿಜ ಅದು. ಈಗ ಒತ್ತಡ ಇದೆ ಜೈಲ್ ಅಥಾರಿಟೀಸ್ಗೆ. ತುಂಬಾ ಜನ ಕೈದಿಗಳನ್ನ ಬೇರೆ ಬೇರೆ ಕೋರ್ಟ್ಗಳು ಕರ್ಕೊಂಡು ಹೋಗೋದು ಬರೋದು ಅದೆಲ್ಲ ರಿಸ್ಕ್ ಜಾಸ್ತಿ ಇದೆ. ಮತ್ತೆ ಕೆಲವರು ಕೈದಿಗಳ ಒಂದು ಸೇಫ್ಟಿ ಮತ್ತೆ ಆ ಸೆಕ್ಯೂರಿಟಿ ಅರೇಂಜ್ಮೆಂಟ್ ತುಂಬಾ ಕ್ಲಿಷ್ಟವಾಗಿರ್ತವೆ. ಹಾಗಾಗಿ ಈ ವಿಡಿಯೋ ಕಾಲ್ ಪ್ರೊಸೀಜರ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದ್ರಲ್ಲಿ ಏನ್ ತಪ್ಪೇನಾಗೋದಿಲ್ಲ. ಎಲ್ಲೆವ್ರು ಎಲ್ಲೆಂದ ಇದ್ರೂನು ಮಾತಾಡ್ಬೋದು. ಅವ್ರಿಗೆ ಯಾವ ಪ್ರೆಸೆನ್ಸ್ ಅಷ್ಟೇ ಅಲ್ಲಿ ಬೇಕಾಗೋದು. ಅವ್ರೇನಲ್ಲಿ ಆರ್ಗ್ಯುಮೆಂಟ್ ಮಾಡೋದೇನಿರಲ್ಲ ಆರೋಪಿಗಳು. ಅವ್ರನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಅವ್ರ ಮುಂದೆ ಇರೋ ಲಾಯರ್ಸ್ ಏನಿರ್ತಾರೆ, ಕೋರ್ಟ್ ಅಲ್ಲಿ ಇರ್ತಾರೆ, ಅವ್ರು ಅಲ್ಲಿ ಆರ್ಗ್ಯೂ ಮಾಡ್ಕೊಂತಾರೆ. ಆದ್ರಿಂದ ವಿಡಿಯೋ ಕಾಲ್ ಪ್ರೊಸೀಜರ್ ಇರೋದ್ರಿಂದ ಆ ಒಂದು ಅವಕಾಶನ ಅವ್ರು ಯಾವ ಜೈಲಲ್ಲಿ ಇದ್ರು ಮಾಡ್ಬೋದು ಅನ್ನೋದು ಇವತ್ತಿನ ಒಂದು ವಿಚಾರ. ಆ ಹಿನ್ನೆಲೆಯಲ್ಲಿ ಅವ್ರು ballari ಯಲ್ಲಿ ಇದ್ರು ಆಯ್ತು, ಬೆಳಗಾಮಲ್ಲಿ ಇದ್ರು ಆಯ್ತು, ಧಾರವಾಡದ ಯಾವ ಜೈಲಾಗಿದ್ರು ಆತನ ಪ್ರೆಸೆನ್ಸ್, ಫಿಸಿಕಲ್ ಪ್ರೆಸೆನ್ಸ್ ಹಾಗೆ ಆಗುತ್ತೆ ಥ್ರೂ ವಿಡಿಯೋ ಕಾಲ್. ಹಾಗಾಗಿ ಇದೇನು ಇಶ್ಯೂ ಅಲ್ಲ ಇದು.
ಫೈನ್.
ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾ ಇರೋ ಕಾರಣ ಬೇರೆ ಅಂತ ವಿಚಾರ ಇರೋದ್ರಿಂದ ನೀವು ಅವ್ರ ಪ್ರೆಸೆನ್ಸ್ ತರೋಕ್ಕೋಸ್ಕರ ಕಷ್ಟ ಆಗುತ್ತೆ, ನಾಳೆ ಕೋರ್ಟ್ ಸ್ಪೀಡ್ ಅಪ್ ಮಾಡಕ್ಕಾಗಲ್ಲ ಟ್ರಯಲ್ ನ ಅನ್ನೋ ಇಶ್ಯೂ ಈ ವಿಚಾರದಿಂದ ಏನ್ ಆಗೋದಿಲ್ಲ. ಇದು ಶಿಫ್ಟ್ ಆಗೋದ್ರಿಂದ ಏನ್ ಪ್ರಾಬ್ಲಮ್ ಅಂತ ಏನ್ ಅನ್ಸಿಲ್ಲ. ಬಟ್ ಅವ್ರಿಗೆ ದಿನ ಬೆಳಗ್ಗೆ ಸಮಸ್ಯೆಗಳಾಗುತ್ತೆ ಈ ವ್ಯಕ್ತಿಯಿಂದ ಅನ್ನೋದು ಈಗಾಗ್ಲೇ ಹಿನ್ನೆಲೆ ಇದೆ. ಮತ್ತೆ ತಮ್ಮ ಕೆಲ್ಸಕ್ಕೂ ಕುತ್ತು ಬರುತ್ತೆ ಅನ್ನೋ ಭಯ ಇದೆ ಅವ್ರಿಗೆ. ಇದನ್ನ ಎಲ್ಲಿ ಇಟ್ರೆ ಒಂದು ಈ ಗುಂಪನ್ನ ಬೇರೆ ಬೇರೆ ಯಾಕೆ ಇಡ್ಬೇಕು ಅನ್ನೋದಕ್ಕೆ ಕಾರಣಗಳು ಈಗಾಗಲೇ ಅವರೇ ಪ್ರೂವ್ ಮಾಡ್ಕೊಂಡಿರೋದ್ರಿಂದ, ಅಧಿಕಾರಿಗಳು ಆ ಸುಪ್ರೀಂ ಕೋರ್ಟ್ ನ ಇನ್ಸ್ಟ್ರಕ್ಷನ್ ಬೇರೆ ಇರೋದ್ರಿಂದ ಇದನ್ನ ಬೇರೆ ಕಡೆ ಇಡೋ ಒಂದು ವಿಚಾರಕ್ಕೆ ಹೊರಟಿದ್ದಾರೆ. ಬಿಟ್ರೆ ಬೇರೆ ಏನು ವೈಯಕ್ತಿಕ ಏನು ಇಲ್ಲ ಅನ್ಸುತ್ತೆ ನನಗೆ.